ಶಿವ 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 ಶಿವ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಯಾರು ಉದ್ಧಾರ ಮಾಡ್ದಕ್ಕೂ ನನ್ನಾರು ಉದ್ಧಾರ ಮಾಡುವ ತಂದೆ ಗುರುನಾಥ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಈ ಒಟ್ಟ ನಾ ಎಲ್ಲಿದೀವೋ ಪರಮಾತ್ಮ. ಶಿವ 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 ಗುರುನಾಥ. ನಾಳಿನ ಧರಣಿ ದಬಾ ಕರ್ಕೊಂಡು ಹೋಗನ. ಈ ಮುತ್ತು ಸಾವುಕಾರನಕ್ಕಿಂತ ಹೆಚ್ಚಿನ ಸಮರ್ಥನೆ ಮಾಡ್ಬೇಕು ನಾನು. ಅಂದ್ರ ಇಲ್ದಲ್ಲ ಅಂದ್ರ ಧರಣಿ ದಬಾಕು ಹೋಯ್ತಾನ ಅಂತ ಬೇಡ. ಎಡಿ ಅಟ್ ಹಿಡಿತಾನು ನಾ ತಿಂತಾನ. ಓಂ ನಮ ಶಿವಾಯ ಓಂ. ಹೆಂಗಂತೂ ದೇವ್ರ ಪೂಜೆ ಮಾಡಿನಪ್ಪ ದೇವ್ರ. ಇನ್ನು ಈ ಮುತ್ತು ಸಾವುಕಾರದಾನಲ್ಲ, ಇವನಿಗೆ ಹೈಲೈಟ್ ದೇವ್ರ ಮಾಡಿಬಿಟ್ಟಂದ್ರ ದಿವಸ ಧರಣಿ ದಬಾದಾಗ ಹೋಗಿ ಅವ ಏನು ಬಿಡ್ತಾನ ಅದನ್ನು ಕೊಡಿಸ್ತಾನ. ಎಡಿ ಅಟ್ ಹಿಡಿತಾನು ನಾನು ಹೊಡಿತಾನ. ಇಂದ ಏನು ರಾಶಿ ಭವಿಷ್ಯ ಬಂತು ನೋಡುನ್ ತಡಿ. ನಿನ್ನೆ ನೋಡಿನಿ ಬರಬ್ಬರಾಗೈತಿ, ಹಿಂದೆ ನೋಡೋಣ ಏನಾಕತ್ ನೋಡೇ ಬಿಡು. ಹಿಂಗೈತಿ ಇದ. ಏ ಜಾನಿ, ಏ ಜಾನಿ, ಏ ಲಗ್ ಬಾರೋ ಮಾರಾಯ ಇಲ್ಲಿ. ಏ ಜಾನಿ,
ಇದು ಒಂದ್ ಚಲವಾತ್ ನೋಡ್, ಮುಂಜಾನೆ ಹೇಳತ್ತೀನ ಬಾ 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 ಅಂತ ಕೂಗಾಕತ್ ಬಿಡ್ತಾನ. ಏನ್ ನಟ್ ಕರ್ದಿರ್ತಾನ ಅನ್ನರಂಗ. ಏ ಎದಕ್ ಹೋದ್ರಾಕತ್ತಿ ನೀನ್? ಎದಕ್ ಹೋದ್ರಾಕತ್ತಿ? ಮುಂಜಾನೆ ತಿನ್ನ ಅಡಿಗೆ ಮಾಡಕ್ ಬಿಡಂಗಿಲ್ಲಲ್ಲ. ಹಾ I I TV ಅಲ್ಲಾಕಿಟ್ಟಿನಿ, ಬರೇ ಇದಾದ್ ನೋಡಿ, ಇಲ್ಲಿ ಅಲ್ಲೇ ಅಲ್ಲಿ ಇಲ್ಲೇ ಸಾಕಾಗೋಯ್ತು ನನಗ್ ನಿನ್ ಸಂಬಂಧ.
ಸಮಾಧಾನ ಸಮಾಧಾನ ಒಂದಿಟ. ಇಲ್ಲಿ ವಾಸ್ತು ಸರಿ ಇರಾಕಿಲ್ಲ, ಅದಕ್ಕೆ ಹೋಗಿ ಅಲ್ಲಿ ಇಟ್ಟಿದಾರ.
ಬರೇ ವಾಸ್ತು ಸರಿ ಇಲ್ಲ ಅಂದ್ ಇಲ್ಲಿದ ಅಲ್ಲೇ ಅಲ್ಲಿದಿಲ್ಲೇ, ಈ ಮನಿಗೆ ಬಿಟ್ಟು ಅಲ್ಲೇ ಆ ಮನಿ ಬಿಟ್ಟಿಲ್ಲೇ, ಇದಾತೋಪ ನಿನ್ ಜೊತೆ ಜೀವನ ಪೂರ್ತಿ.
ಅಲ್ಲ ಹೇಳ ಮಟ ಸ್ವಲ್ಪ ತಡ್ಕೋ. ಯಾಕೆ ಹೇಳನ, ವಾಸ್ತು ನೋಡ್ಬೇಕ. ವಾಸ್ತು ವಾಸ್ತು ಇದ್ರ ಮಣಿ, ಮಣಿ ಇದ್ರ ಹೇಂತಿ, ಹೇಂತಿದ್ರ ಮಕ್ಕಳ. ವಾಸ್ತು ಸರಿ.
ಹಾ ಇಲ್ಲಿ ಟಿವಿ ತಲ್ಲಿಡ, ನಾಳೆ ಹೆಂಡತಿ ಚಲೋ ಇಲ್ಲ ನನ್ ಬಿಟ್ಟು ಇನ್ನೊಬ್ಬಕಿನ್ ತಂದ್ ಇಟ್ಕಂತೀನಿ ನೀನು.
ಏ ಹಂಗಿಲ್ಲ, ನೀ ಸೂಪರ್ ಅದಿ, ನೀನ್ ಬಿಡುದಿಲ್ಲ, ನೀನ ಬೇಕು ನನಗ. ಯಾಕಂದ್ರೆ ವಾಸ್ತು ನೀ ಚೆನ್ನಾಗಿ.
ಆತ ಈಗ ಎದಕ್ ಕರ್ದಿ ಅದನ್ನ ಹೇಳ.
ಈಗ ನೋಡಿಲೆ ವಾಸ್ತು ಹಿಂಗ್ ಕೊಟ್ಟಾರ. ಈಗ ಏನಿಲ್ಲ, ನಮ್ಮ ದೋಷ ಪರಿಹಾರ ಆಗ್ಬೇಕಾದ್ರ ಆ ಕೈಯಾನ ಉಂಗುರ ಕೊಟ್ರ ನಮ್ಮ ದೋಷ ಪರಿಹಾರ ಆಕತ್ತಂತಂದಾರ. ಏ ಸಮಾಧಾನ ಸಮಾಧಾನ ಸಮಾಧಾನ
ನನ್ನ ಉಂಗ್ರದ ಮೇಲೆ ಕಣ್ ಬಿತ್ತ ನಿಂದ. ಅಯ್ಯಯ್ಯೋ ನಮ್ಮ ಅಪ್ಪನ ಮನೇಲಿ.
ತರುಣ್ ಬಿಡ, ಅದೇನೇನು. ಏ ಸಮಾಧಾನ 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 ಯಾವ ಒಂದಿಟ ಹೇಳೋ ಮಟ ತಿಳ್ಕೋ.
ಮುಚ್ಚ ಬಾಯ್, ನಾ ಮಾತಾಡಕ ಬಿಡ್ತೀಯ ನೀನ?
ಇಲ್ಲಿ ನೋಡಿಲ್ಲ,
ನಮ್ಮಪ್ಪಿಂದ ಮೊನ್ನೆನೆ ಉಂಗ್ರ ಮಾಡ್ಸಕ್ಕೆ ಕಷ್ಟಪಟ್ಟು ಇದ್ರ ಮೇಲೆ ಕಣ್ಮಿತ ಕೊಡಂಗಿಲ್ಲ, ನಾನು ಒಟ್ಟ ಕೊಡಂಗಿಲ್ಲ ಈ ಉಂಗ್ರನೇ.
ಏ ನಿಮ್ಮ ಅಪ್ಪ ಏನ ಏನ್ ದೊಡ್ಡ ಏನ್ ಬಂಗಾರದ ಹಾಕಿದಂಗ ಮಾಡತ್ತೀಯಲ್ಲ, ಒಂದ್ ಬೆಳ್ಳಿ ಉಂಗುರ ಹಾಕಿ.
ನಿನ್ ಮಕಕ್ಕ ಪಾಸೆ ಉಂಗ್ರನ ತಂದ್ ಹಾಕಕ್ಕಾಗಿಲ್ಲ. ನಮ್ಮಪ್ಪ ಬೆಳ್ಳಿ ಉಂಗ್ರ ಕೊಡ್ತಾನ, ಕೊಡಂಗಿಲ್ಲ ಅವನ್ನ, ಒಟ್ಟ ಕೊಡಂಗಿಲ್ಲ.
ತಡಿ ತಡಿ, ಇಲ್ಲಿ ಹೇಳೋ ಮಟ್ಟ ಕೇಳಿಲ್ಲ. ಈಗ ಮುತ್ತು ಸೌಕಾರ ಅಲ್ಲ, ಅವನಿಗೆ ಸೌಕಾರ ಆಗೋದು ಬೇಕು ಬೇಡ ನಾವ?
ಬ್ಯಾಡ, ನಮ್ಗೆ ಇದ ನಮ್ದು ಐತಿ ಸಾಕ. ನಿನ್ ವಾಸ್ತು ಗಿಸ್ತು ಎಲ್ಲ ಸಾಕಾಗ್ ಹೋಗೈತ್ ನನಗ್. ಮನೆ ಎಲ್ಲ ಸಾಮಾನು ಹೊಂಟಾವ್ ಸಣ್ಣಗ.
ಏನ್ ಅಪ್ಪ ಅಪ್ಪ ಅಂತಿ, ಒಂದು ಬೆಳ್ಳಿ ಉಂಗುರ ಹಾಕಾಕಿಲ್ಲ ಅಪ್ಪ ಅಪ್ಪ ಅಂತ ಬಡ್ಕೋತೀನಿ. ನಾ ಬಂಗಾರ ಉಂಗುರ ತಂದು ಹಾಕ್ತಾನ ಗೊತ್ತೈತಿ, ಕೊಟ್ಟು ಬಿಡೋದನ್ನ ಕೊಟ್ಟು ಬಿಡ್ನು, ನಮ್ಮ ದೋಷ ಪರಿಹಾರ ಆಕತೆ. ತಡಿನಿ ಹಂಗ ಆದ್ರ ನೀ ನಾ ಉಂಗುರ ಕೊಡುದಿಲ್ಲ, ನೀನು ಬರೋ ಕಟ್ ಮಾಡ್ಯಾರು ನಾ ಕೊಡವನ.
ಏನೋಪ್ಪ ನೀ ಕಣ್ಣದ್ ಬಿಡಂಗಿಲ್ಲ ಅಂತ ಹೇಳಲ್ಲ, ಕುಂದ್ರಲ್ಲೇ ಬಲ್ ಕಟ್ ಮಾಡಕ ಬಂದೀವ.
ದೋಸೆ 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 ಹೋಗ ತಗೋ, ಪಟ್ನ ಕೊಡ.
ಅಯ್ಯಯ್ಯ, ಕಣ್ಣದ್ ಬಿಡಂಗಿಲ್ಲ ಇಲ್ಲಿದ ಮುಂಡೆ ದೇವತ್ತು ಹಾಳಾಗ್ ಹೋಗ, ತೆಗಿಯತಾರ ತಗೊಂಡೆ
ಹಾಗ ಹಗಾರ ಹಗಾರ ಆತು. ಇನ್ನು ಪಾಪ ದೋಷ ಆತಂದ್ರೆ ಬಂಗಾರ ಉಂಗುರ ನಿನಗ.
ಆಕ ತಗೊಂಡು ಸ್ವಲ್ಪ ನಿನಗ್ ತಾಯಿನೂ ಕೊಡ ಅಂತ ನಿಲ್ತೀನಿ ನೀನು.
ಏ ಇಲ್ಲ ಇಲ್ಲ, ಬಂಗಾರ ಉಂಗುರ ಒಂದ. ಆಯ್ತು, ಅಳಿಬಾರ್ಗಪ್ಪ ಅಳಿಬಾರ್ದು. ಹಾ
ತಗೊಂಡೋಗ, ಹಾಳಾಗದ್ ಎದ್ದ ಎದಕ್ ಹೊಟ್ಟೆ ಉರ್ಸಾಕ್ ನಿಂತಿ ಇಲ್ಲ, ಹೋಗ.
ಯಾಕತ್ತತಿ ಇದು ಈ ಮರೆ ಛೀ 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 ಛೀ.
ಉಂಗ್ರಾಂತ್ರಿ ಇಸ್ಕೊಂಡ್ ಹೋದ ಹೊಟ್ಟೆ ಜೊತೆ ಹೊಟ್ಟಿಗ್ರ ಏನ್ ತಿನ್ನಾನ?
ಮತ್ತೇನಪ್ಪ ಇನ್ನು ಇದಂತೂ ಹೆಂಗಾರ ಗದ್ದಲ ಮಾಡಿ ಬೆಳ್ಳಿ ಉಂಗುರ ಇಸ್ಕೊಂಡು ಇದೊಂದು ದಾನ ಮಾಡಿಬಿಟ್ರೆ ನನಗೆ ದೋಷ ಪರಿಹಾರ ಆರು ಸಾಕ. ನಾವು ಏನು ವಿಚಾರ ಮಾಡವಲ್ಲ.
ನಮಸ್ಕಾರ ಸೌಕರ.
ಏ ಬಾರೋ ಬಾ, ಏನ ಹಿಂಗ ಬಂದಿಯಲ್ಲ ಓಡ್ಯ?
ಅದ ನಿಮ್ಮ ಕಡೆ ಕೆಲಸ ಇತ್ತು ಅದಕ್ಕೆ ರೀ.
ಏನು ಮರ ನನ್ನ ಕಡೆ ಕೆಲಸ?
ಅಟ್ಟ ಬೆಳಗಾಂ ಕೊಡಿ ಒಂದು 200 ರೂಪಾಯಿ ಬೇಕಾಗಿದ್ದು ರೀ.
200 ರೂಪಾಯಿ ಇಲ್ಲಲ್ಲೇ ಹುಡುಗ, ಇದನ್ನ ಒಂದು ತಗೊಂಡ ಹೋಗಿಬಿಡತ್ತ.
ಸೌಕರ ಬೆಳಿ ಉಂಗ್ರದ್ರಿ.
ಬೆಳ್ಳಿದನ ತಗೊಂಡ್ ಹೋಗ್ಬಿಡ.
ಹ್ಞೂ ರೀ. ಹೊಳ್ಳಿ ನಾನು ಕೊಡಂದು ಎಲ್ಲಿ ನಂಗೆ ಕೊಡಾಕಬೇಕಲ್ರಿ.
ಏ ನೀ ಕೊಡಬೇಡ ಹೋಗು ಮರ, ಎಂಜಾಯ್ ಮಾಡ, ಹಬ್ಬ ಮಾಡ.
ಆತು ಸೌಕರ, ಬರ್ತಾನೆ ಹಂಗಾರ್ರಿ.
ಹಾ ಹೋಗಿ ಬಾ.
ಆತ್ ಬಿಡಪ್ಪ, ಯಾವುದೋ ಒಂದು ಬಕ್ರ ಸಿಕ್ತಿ, ಉಂಗುರ ಆತು. ಇವತ್ತಿನ ಖರ್ಚು ದಾಟ್ತ ನಾನು ಕುಡಿಯಾಕ ನಡಿ.
ಈಗಂತೂ ಅದನ್ನು ಮಾಡಿಬಿಟ್ನೆ ಆತಿ. ಇನ್ನು ಮತ್ತೇನಪ್ಪ ಇನ್ನು ಮಾಡೋದು? ಟೈಮ್ ಎಟ್ಟಾಗೈತೆ ನೋಡೋಣ ತಡಿ. ಹಾಂ 1:30 ಆಗೈತೆ. ಇನ್ಯಾವ್ದು ಬಂದೈತಿ? ಯಾವುದು ಬರಲಿಲ್ಲ ಅಂದ್ರೆ ಚಲೋ ಆಕತಿ. ಏನು ಮಾಡೋನು ನೋಡೋಣ ತಡಿ. ಲೋ ಐತರ ಅವನ ಹಿಂಗೈತಿ. ಏ ನಿಂದ್ರಸ್ಬೇಕಾಕಿ, ನಿಲ್ದಲ್ಲ ಅಂದ್ರೆ ಊಟ ಮಾಡ್ತಾಳಾಕೆ, ನಿಂದ್ರಸ್ಬೇಕ. ಆ ತಡಿ ಮರೆ, ಇದನ್ನಂತೂ ಮೊದಲು ಹೇಳ್ಬೇಕನ. ಹೇಳಿಲ್ಲ ಅಂದ್ರೆ ಕೆಲಸ ಆಗುದಿಲ್ಲ. ಏ ಜನಿ ತಿನ್ಬಾರ್ದು, ತಡಿ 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 ತಡಿ.
ಏ ಯಾಕೆ ಯಾಕೆ
ತಿಂದೇನ ಮತ್ತೆ?
ತಿಂದಿ ಏ ತಡುವ ಮಾರಾಯ, ತಡ್ಕೋ.
ಏನಾತ? ಯಪ್ಪ ಮಾರಾಯ, ಎದಿನ ಜಲ್ ಅನ್ಸ್ತೀಯಲ್ಲ ನೀನು, ಸತ್ತ ಹೋಗಿದ್ ನಾನು.
ತಿಂದು ಗಿಂದಿರಿ ಎಲ್ಲ ಅನಾಹುತ ಮಾಡಿರ್ತಿದ್ನಿ.
ಏನಾತ ಗಿಡ ಏನೈತ ಅಂತದ?
ತಿಂದಿರಲ್ಲ ಮತ್ತ?
ಇಲ್ಲಿಲ್ಲ.
ಹಾ, ಇಡಿ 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 ಇಲ್ಲಿ ತಡಿ, ಕುಂಡ್ರಿ ಇಲ್ಲಿ ಕುಂಡ್ರ.
ಅಲ್ಲೋ ಮಾರಾಯ, ಎಲ್ಲಿ ಜಲ್ ಅಂತ ಕೈಕಾಲೆಲ್ಲ ನಡ ನೋಡಿಲ್ಲ ನಾವು.
ಏ ಹೆದರ್ ಬೇಡ, ಗಪ್ಪರ್ ಇಲ್ಲಿ ಹೇಳ್ತಾನ. ಈಗ ಊಟ ಈಗ ಒಪ್ಪತ್ ಮಾಡ್ಬೇಕಾಕತ್ ನೀ.
ಮತ್ತೆ ಏನೋ ಮಾರಾಯ ನೀನ.
ಹಾ, ಇಲ್ದಲ್ಲಂದ್ರ ನನಗ್ ಕಂಟಕೈತಂತ.
ತಗೋ ಉಪವಾಸ ಅಂದಿ ಬಟ.
ಉಪವಾಸ ಅಂದ್ರ ಹಂಗಲ್ಲ, 8 ದಿವಸ ರಾತ್ರಿ ಹಗಲಿ ಊಟ ಉಪವಾಸ ಮಾಡ್ಬೇಕ.
ಏ ಏ ಮರಿಯ, ಮನುಷ್ಯರೊಳಗದೆ ದಂದೊಳಗದೀನಿ. 8 ದಿನ ಉಪವಾಸ ಅಂದ್ರೆ ಏನ್ ಅರ್ಥ ಅದ? ನನ್ನ ಮೊದ್ಲ BP sugar ಎಲ್ಲ ಐತಿ. ನೀ ಏನಾರ ಹೇಳ.
ನೀ ಮಾಡ್ತಿ ಹಂಗ ಹಂಗ ಮಾಡ್ತೀನಿ, ಯಾಕಂದ್ರ ನನ್ ಮ್ಯಾಲ ಕಾಳಜಿ ಬಾಳ ಅದೀನಿ, ಮಾಡ್ತೀನಿ.
ಅಲ್ಪ ನಿನ್ ಮ್ಯಾಲ್ ಕಾಳಜಿ ಇರೋದು ಹೋಗ್ಲಿ, ಸೀದಾ ನನ್ ನರಕಕ್ಕೆ ಕಳಿಸ್ತೀನಿ ನೀನು ಉಪವಾಸ ಮಾಡಿ ಮಾಡಿ ಮಾಡಿಸಿ.
ಹೇಳು ಮಟ್ಟ ಕೇಳ, ಅದು ವಾಸ್ತು ದೋಷಿ ಅದನ್ನ ಮಾಡಬೇಕ.
ಆಗಂಗಿಲ್ಲಪ್ಪ, ಆಗಂಗಿಲ್ಲ. BP sugar ಐತಿ, ಡಾಕ್ಟರ್ ನಂಗ ಒಂದ್ ದಿನಕ್ಕೆ 4 ಸತಿ ಉಣ್ಣು ಅಂತ ಹೇಳ್ಯಾರ. ನೀ ಏನ್ ಉಪವಾಸ ಮಾಡಂತ ಹೇಳ್ತೀಯಲ್ಲ?
ಏ ಅವ್ ಹೇಳ್ದ ಡಾಕ್ಟರ್ ಹೇಳ್ದಂಗ ಮಾಡಿದಂದ್ರ ಅವೆಲ್ಲ ಹೆಚ್ಚಾಕಾವ, ಕಮ್ಮಿ ಆಗುದಿಲ್ಲ. ಉಪವಾಸ ಮಾಡ್ನಿ, ಆ ದೇವ್ರೆಲ್ಲ ಪರಿಹಾರ ಮಾಡಿಬಿಡ್ತಾನ ನಮ್ದ.
ಆಗಂಗಿಲ್ಲ. ಯಾವ ದೇವ್ರ ದಿನ್ರಿ ಏನು ಉಪವಾಸ ಗಿಪಾಸ ನಡೆಯಂಗಿಲ್ಲ ನೋಡು. ನಾ ಅಂತೂ ಉಣ್ಣಾಕಿನ.
ಏ ಏ ಹಂಗ ಮಾಡಿಗಿಡಿ ಮತ್ ಇಲ್ದಲ್ಲ ಅಂದ್ರ ದೋಷ ನನಗ ಹತ್ತತದ. ನಿನಗಾಗಿ ಮಾಡತನ್ನ ನನ್ ಮ್ಯಾಲ ಕಾಳಜಿ ಅದಿತ್ತು. ಹಂಗ ಮಾಡಬೇಡ ಚಿನ್ನು, ಹಂಗ ಮಾಡಬೇಡ, ಉಪವಾಸ ಮಾಡ.
ಈಗ ನೋಡ್ರಿ, ನೀವ್ ಹೇಳಿದ್ರಲ್ಲ ಇದನ್ನೆಲ್ಲ ಮಾಡಿದ್ರ ನಂದ 100 ಐತಿ BP, ಇನ್ನೇನ 100 100 ಅಲ್ಲ 200 ಆಗೈತಿ ನನ್ BP. ಮಾಡಂಗಿಲ್ಲ, ಮಾಡಂಗಿಲ್ಲ, ಒಟ್ಟ ಮಾಡಂಗಿಲ್ಲ.
250 ಆಗ್ಲದ,
ಶುಗರ್ 250 ಐತಿ, 500 ಆಗೈತಿ. ಆಗಂಗಿಲ್ಲ, ಉಪವಾಸ ಗಿಪಾಸ ಮಾಡಂಗಿಲ್ಲ ನೋಡು.
600 700 ಆಗ್ಲಿ, ಒಟ್ಟು ನೀವು ಉಪವಾಸ ಮಾಡಬೇಕ.
ನೀ ಜೀವಂತ ಇರೋದು ಹೋಗ್ಲಿ, ನನ್ನ ಸ್ವರ್ಗಕ್ಕೆ ಕಳಿಸ್ತೀನಿ ನೀನ, ಗೊತ್ತೈತ್ ನನಗ. ದಾರಿ ಇಲ್ಲ ಕಾಣಕತೈತ್ ನನಗ.
ಸ್ವರ್ಗಕ್ ನೀವ್ ಹೋಗುಲ್ಲ, ನಿನ್ ರೋಗ ಎಲ್ಲ ಸ್ವರ್ಗಕ್ಕೆ ಹೋಗಾವ. ದೇವ್ರ ಧ್ಯಾನ ಮಾಡ್ಬೇಕ. ಹುಚ್ಚರಂಗ ಒಂದೊಂದ್ ತೆಕ್ಕೆ ತಿಂದು ಕುಂಡಿರ್ತಾರ. ಗಂಡ ಬೇಕು ಬೇಡ ನಿನ್ಗ.
ವಾಸ್ತು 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 ತಗೊಂಡ ಬಡಾಕತ್ತೀನಿ ನನ್ನ. ಮನಿ ಹೋತ್, ಟಿವಿ ಇಲ್ಲಿದೆ ಅಲ್ಲಿ ಹೋತ್, ಕೈಯ ನುಂಗ್ರ ಹೋತ್, ಈಗ ತೀರ ಹೊಟ್ಟಿಗೆ ಇಲ್ಲ ಅಂದ್ರೆ ಏನದ?
ಏ ಮಾರಯ್ಯ, ವಾಸ್ತು ಅದ, ವಾಸ್ತು ನಂಬಕ. ಯಾಕೆ ಹೇಳನ, ಈಗ ಪುರಾತನ ಕಾಲದಿಂದ ವಾಸ್ತು ಅದ.
ಆಗೋದಿಲ್ಲ,
Lungi dance lungi dance lungi dance lungi dance. ಏನೋ ಬಾಯ
ಏನು ಬಾಯ್ ಆಗತ್ತಲ್ವ?
ಹೋಗೋಣ ಬಾಲ, ಏನು ನೋಡ್ನ.
ಏನು ಮಾರ, ಏನು ಆಗ ಬಾಯ್ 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 ಏನು
ಸಿದ್ಧ್ಯಾನ ಮನಿ ಬಾ ಅದ, ಹೋಗೋಣ ಬಾ.
ಆಗಲ್ಲ ನೋಡ್ರಿ,
ಬಾಯ್ ಬಾಯ್ ಆಗತ್ತ.
ನೋಡಮ್ಮ ನೋಡಮ್ಮ ನೋಡಮ್ಮ, ಸಿದ್ಧ್ಯಾನ ಮನಿ ಅದ, ನೋಡಮ್ಮ ಬಾ.
ಬಾಯ್ ಬಾಯ್ ಬಾಯ್.
ಆಗೋಂಗಿಲ್ಲ ಅಂದ್ರೆ ಆಗಂಗಿಲ್ಲ, ಆಗಲ್ಲ ನೋಡ್ರಿ.
ಸಿದ್ದು
ನನ್ ಕೈನಂತ್ರ ಉಪವಾಸ ಮಾಡಕ್ ಒಟ್ಟ ಆಗಂಗಿಲ್ಲ ನೋಡ್ರಿ.
ಆಗುಲ್ಲ ಅಂದ್ರ ಹೆಂಗ? ವಾಸ್ತು ಅದ, ವಾಸ್ತು ಮಾಡಬೇಕ. ಇಲ್ಲೇನಂದ್ರ ನನಗ್ ಕಂಟಕೈತು ಮಾರಾಯ.
ಆಗ್ಲಿ ರೀ, ಆಗ್ಲಿ, ಅದು ನಾ ಅಂತೂ ಉಪವಾಸ ಮಾಡಂಗಿಲ್ಲ.
ಹಂಗ ಮಾಡಬೇಡ.
ಇಲ್ಲ ಇಲ್ರಿ ಯಪ್ಪ, ಆಗಂಗಿಲ್ಲ
8 ದಿವಸ ಬರೀ ಬರೀ 8.
ಸಿದ್ಧ,
ನನಗ.
ಶೇ ಸಿದ್ಧ,
ಏ ನಿಂದಿರುಲೇ,
ಯಾಕೆ ಏನಾತ್ಲಿಯಪ್ಪ?
ನಿಂದಿರುಲೇ, ಒಂದ್ ಸ್ವಲ್ಪ ನಿಂದ್ರ ಜಾನಿ.
ಏನಾಯ್ತು? ಏನು ಹಾವು ಪಾವು ಬಂದ್ರ?
ಆ ಮೊಬೈಲ್ ತಾಯಿಲಿ ಮೊಬೈಲ್ ಒಂದಿಟ್ಟ.
ತಗಾರಪ್ಪ, ಬರೀ ಮೊಬೈಲ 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 ಒಂದು.
ಏ ವಾಸ್ತು ಅದ, ವಾಸ್ತು ನೋಡ್ಬೇಕ.
ಏನೋ ಆಗೈತಪ್ಪ, ಏನೋ ಆಗೈತಿ ಪಾಪ.
ವಾಸ್ತು ವಾಸ್ತು ವಾಸ್ತು, ಯಪ್ಪ ವಾಸ್ತುನ.
ಏನ್ ಲೇಪ ಕಲಿ ಆ ಏನ್ ಲೇಪ ಜಗಳಿದು?
ನೋಡುಗಪ್ಪ ಮಲ್ಯ, ನೋಡುನು.
ಹಾ,
ಇದಕ್ಕೇನಾಯ್ತು ಇದಕ್ಕ?
ಹಾ ಕರೆಕ್ಟ್. ಹಾ ಬರ್ಲಿ, ದಾಟಿ ಬರ್ರಿ.
ಯಾಕಲ್ಲ ಏನಾತ್ಲಿ?
ಏ ನಿಂದ್ರಿ ವಾಸ್ತುಲಿ, ಬಾ ಈಗ ಬಾ, ಬರಬ್ಬರ್ ಟೈಮ್ ಆಗೈತೆ ಬಾ ಕುಂಡ್ರ.
ಹೋಗು ವಾಸ್ತು ಪ್ರಕಾರ.
ಬರ್ರಿ ಅಣ್ಣಾರ, ಈಗ ಬನ್ರಿ.
ಹಾಂ ಈಗ ಬಂದ್ರಿ.
ಬರ್ರಿ ಅಣ್ಣಾರ, ಬರ್ರಿ ಕುಂದೂರ್ ಬರ್ರಿ ಅಣ್ಣಾರ,
ಆಯ್ತಾಯ್ತು ಬರ್ರಿ, ಬಾ ಬಾ ಮಲ್ಲೆ.
ಬಾ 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 ಕುಂದ್ರು ಬಾ ಬಾ ಕುಂದ್ರು ಬಾ.
ಕುಂದೂರಿ.
ಏ ತಡಿ
ಏ ಮುಚ್ಚ ಬಾಯ್, ನೀವು ಕುಂದೂರಿ ಅಣ್ಣಾರ.
ಏ ತಡಿ,
ಏ ಮುಚ್ಚ, ನೀ ಚಾಯ್ ಅಲ್ಲ ನೀನು. ಏ ಕುಂದೂರಿ ಅಣ್ಣ ನೀವು.
ಅಲ್ರಿ ನಾ ಕುಂಡಿರ್ತಾರೆ, ನಿಮ್ ಗಂಡ ಕುಂಡ್ರ ಬೇಡ ಅಂತಾನಲ್ರಿ.
ಕುಂದ್ರು ಅಂತ ತಡಿ ಅಂತ.
ಏ ಮಾರಯ್ಯ ವಾಸ್ತು ನೋಡ್ಬೇಕ ತಾಯಿದೆ.
ಸುಮ್ ಅಣ್ಣ ನೀವು ಕುಂದೂರಿ ಅಣ್ಣ,
ಏ ತಡಿ ತಡಿ.
ಏನು ಗಂಡ ವಾ ಕುಂದ್ರ ಅಂತ ಬ್ಯಾಡ ಅಂತ.
ಹಾ ಈಗ ಕುಂಡ್ರಿ.
ಕುಂದೂರಿ ಅಣ್ಣ.
ಏ ಇದಕ್ಕೂ ವಾಸ್ತುವಪ್ಪ ನೋಡೋ ಕುಂದ್ರು ವಾಸ್ತು.
ನೋಡಿದ್ರಿ ಅಣ್ಣ, ನೋಡಿದ್ರಿ?
ಹ್ಮ್
ದಿನ ಇದೆ ನೋಡಿ ಅಣ್ಣ. ಮುಂಜಾನೆ ಏಳಾಕ್ ವಾಸ್ತು, ರಾತ್ರಿ ಮಕ್ಕನಕ್ ವಾಸ್ತು, ಉಣ್ಣಾಕ್ ವಾಸ್ತು, ನೀರ್ ಕುಡಿಯಾಕ ವಾಸ್ತು, ಬಾತ್ರೂಮಿಗೆ ಹೋದ್ರ ವಾಸ್ತು, ಸ್ನಾನಕ್ ಹೋದ್ರ ವಾಸ್ತು. ಇವನ್ ಜೊತೆ ಹೆಂಗ್ ಜೀವನ ಮಾಡ್ಬೇಕು ಹೇಳಣ್ಣ. ಮನ್ಯಾಗ ಇದ್ದಿದ್ದು ಉಂಗ್ರ ತಾಳಿ ಇವ್ಯಾಡ ಉಳ್ದ ನೋಡಿ. ಉಂಗ್ರ ತಗೊಂಡ್ ಹೋಗಿನ ಕೊಳ್ಳನ್ ತಾಳಿ ಒಂದ ಉಳ್ದತ್ ನೋಡಣ್ಣ. ಮತ್ತೇನಿಲ್ಲ ನೋಡಪ್ಪ, ಇವನ್ ಜೊತೆ ನಾ ಹೆಂಗ್ ಸಂಸಾರ ಮಾಡ್ಲಿ? ಜೀವನ ಸಾಕಾಗ್ ಹೋಗೈತ್ ನೋಡಪ್ಪ ನನಗಂತ್ರ.
ಯಾಕೆ ಲೇಪ್ ಸಿದ್ದು?
ಯಾಕೆ ಬಡ್ಕೋತಿ ತಡಿ, ವಾಸ್ತು ಅದ
ಏ ಮುಚ್ಚ ಬಾಯಿ, ನೀವು ಮಾತಾಡ್ರಿ ಅಣ್ಣ.
ಏ ಸಿದ್ದು ಯಾಕೆ ಲೇಪ್ಪ?
ಕುಂದ್ರು ಕುಂದ್ರು ಕುಂದ್ರು.
ಅಲ್ಲ ಉಂಗ್ರ ಮಾರಿ ಅಂತ ಮನಿ ಮಾರಿ ಅಂತ ಇನ್ ತಾಳೆ ನೋಡತ್ ನೋಡ ಪಾಪ.
ನೋಡು, ವಾಸ್ತು ಚಲೋ ಇರ್ಬೇಕಲ್ಲ, ಯಾಕಂದ್ರ ನಾವು ಚಲೋ ಇರ್ತಾವ.
ವಾಸ್ತು ವಾಸ್ತು ನಂಬಾರ್ದು.
ಹಾ
ವಾಸ್ತು ನೋಡ್ರೆ ಮನಿ ಮಠ ಮರ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಲಾಸ್ಟ್ ಹೆಂಡತಿ ಸದಕ್ಕ ಮಾರ್ತೀನಿ.
ಇದನ್ನ ಆಗಲ್ಲ ಹೇಳಿ ನೋಡಪ್ಪ ನಾನು. ನಾಳೆ ಹೆಂಡತಿ ಚಲೋ ಇಲ್ಲ ಅಂದೆ ನನ್ ಕಳಿಸಿ ಇನ್ನೊಬ್ಬಕಿಂತ ತಂದಿಟ್ಕಂತ ನೀವ.
ಏ ನೀನು ಏನ್ ಅಕ್ಕಿ ಕಡೆನ ಹಾಕಿಲ್ಲ ಮರೆಯ.
ನಮಸ್ಕಾರ. ಅಕ್ಕಿ ಕಡೆ ಆಗೋದಲ್ಲ, ವಾಸ್ತು ಪ್ರಕಾರವನ್ನು ಬಿಟ್ಟು ಬಿಡ.
ಇದ್ದದ್ದು ಹೆಂಗೈತಿ ಜೀವನ ಅಂದು ಹೇಳಾಕತ್ರ ಅವ್ರು. ಸ್ವಲ್ಪ ತಲ್ಯಾಗ ಹೋಗಿಸ್ಕ್ಯಾ.
ನಾವು ಸೌಕಾರ ಯಾವಾಗ ಆಗುದ? ವಾಸ್ತು ನೋಡಿದಾಗ ಸೌಕಾರ ಹಾಕವ.
ಸಾವ್ಕಾರ ಆಗದ್ ಹೋಗ್ಲಣ್ಣ, ಇವ ನಾಳೆ ರೋಡಿ ನಿಲ್ಲಿಸಿ ಭಿಕ್ಷೆ ಬಿಡಕಸ್ತಾನ ಗೊತ್ತೈತಿ ನನಗೆ. ಹೇಳ್ರಿಪ್ಪ ನೀವರ ಹೇಳ್ರಿ ಇವ್ನಿಗೆ. ನನಗಂತೂ ಒದರಿ ಒದರಿ ಗಂಟ್ಲು ಒಣಗಿ ಹೋಗೈತ್ ನೋಡು.
ಹಲೋ ಕಲ್ಪನಾ, ನೀ
ಏನ್ ಹೇಳ್ತಾರ ಗಪ್ ಕುಡ್ರ. ಏ ಏ ಕುಡಿ ಕುಡಿಬೇಡ, ನೀರ್ ಕುಡ್ದೆ.
ಇದ್ ನೋಡ್ರಿಪ್ಪ, ನೀರ್ ಕುಡಿಯಾಕ ಸ್ವಾತಂತ್ರ್ಯ ಇಲ್ಲ ನನ್ಗೆ.
ಕಲ್ಪನಾ ನೀಗೆಲ್ಲ ಏನಪ್ಪ ವಾಸ್ತು ಗೀಸ್ತು ನಿಂಗೆಲ್ಲ ಹಿಂದಿನ ಕಾಲಿಂದ ಎಲ್ಲ ಮಾಡ್ಕೊಂತ ಕುಂತ್ರ ಈಗ ಹೆಂಗ್ ನೀ? ನೀನ ನಮ್ ಬುದ್ಧಿ ಹೇಳವ, ನಾವ್ ಕುಂತ ನಿಮ್ ಬುದ್ಧಿ ಹೇಳೋದು. ಏ ನೀರ್ ಕುಡಿಯಾಕ ವಾಸ್ತು ಬೇಕು, ಊಟ ಮಾಡಕ್ಕೂ ವಾಸ್ತು ಬೇಕು, ಕುಂದ್ರಾಕು ವಾಸ್ತು ಬೇಕು, ಹೆಂಗ ಒಪ್ಪ ನೀ?
ಏ ಏ ವಾಸ್ತು ನೋಡು, ವಾಸ್ತು ಪ್ರಕಾರ ಮಾಡ್ಬೇಕದನ್ನ, ಅಂದ್ರ ಜೀವನ ಮುಂದ್ ಹೋಗ್ತಿರ್ತತೆ.
ಎಲ್ಲಾ ವಾಸ್ತು ಪ್ರಕಾರ ನಡಿವಲ್ಲ. ಹೆಂಗ್ ವಾಸ್ತು ಪ್ರಕಾರ ಮಾಡ್ತಾರೋ ಹಿಂಗ ವಾಸ್ತು ಪ್ರಕಾರ ಮಾಡ್ಕೊಂಡ್ ಹೋಗಿರ.
ಹೆಂಗ್ ಗೊತ್ತ? ಯಾಕಂದ್ರ ನಮ್ ಗುರುಗಳ ಈ ಮಾಲಿ ಕೊಟ್ಟಾರ ಗೊತ್ತೈತಿ.
ಹಾ ಹೌದು.
ಈ ಮಾಲಿ ಹಾಕೊಂಡು ವಾಸ್ತು ಮಾಡಿ ನೀ ಈ ಭಾರತದಾಗ ಇಲ್ದಂತ ಶ್ರೀಮಂತಕ್ಕಿ ಅಂತಂದಾರ.
ಹಾ ಹೌದು ಹೌದಪ್ಪ.
ಆದ್ರೆ ಏನ್ ನನ್ನ ಹೆಂಡತಿ ಕೇಳಾಕ ತಯಾರಿಲ್ಲಪ್ಪ. ಎಲ್ಲ ನೋಡಿಗದ ನೀರು ಕುಡಿಬೇಡ, ನೀರು ಕುಡ್ಬಿಡ್ಲ.
ಏನಪ್ಪ ಅಲ್ಲ ಬಂಗಾರದ ಏನ್ತಿದಾರೋ.
ಅದನ್ನ ಊಟ ನಾನ ತರಿ ಬಿಟ್ಟಿದ್ದಲ್ಲಪ್ಪ.
ಅವ ಈಗ ಇರೋ ಜೀವನನ ಖುಷಿ ಪಡಾಕಲ್ಲ, ಇಲ್ಲದ
ಇಲ್ಲ ಅಂದ್ರ
ಹಾ ಬಂಗಾರದ ಏನ್ತದಾರೋ ಸುಮ್ಮನೆ ಸಂಸಾರ ಮಾಡ್ಕೊಂಡ್ ಹೋಗ.
ಜೀವನ ಹುಡ್ಕಾಕತ್ತಾನ.
ವಾಸ್ತು ಗೀಸ್ತು ಅಂತ ಹೋದೆ ವಾಸ್ತು ಏನ್ ಮಾಡೋಕೆ ಹಾಳ ಹೋಗಿ ನೋಡ್ನಿ.
ಇರುವಾತು ಅವ್ರು ಬಂದಾರ ಅಲ್ಲಿಂದ ಚಾರ ಮಾಡ್ಕೊಂಡ್ ಬಂದ್ ಕೊಡಗೋರು.
ಹಾ ಹಾ
ಅದಕ್ಕೂ ವಸ್ತು ನೋಡ್ತೀವಿ ನೋಡು.
ಇಲ್ಲಿ ಎಲ್ಲಿ ಹೋಗು, ಈ ಸಲ ವಾಸ್ತು ನೋಡುದಿಲ್ಲ, ಚಾಟ್ ಮಾಡ್ಕೊಂಡ್
ಇಲ್ಲ ಮತ್ತ ಹಂಗೆ ಹೇಳಿ ಎಲ್ಲ ಬುದ್ಧಿ ಮಾತು ಹೇಳಿದ್ವ.
ಅಲ್ಲ ನೀ ಮದುವೆ ಆದಾಗ ಹೆಂಗ ದಪ್ಪ ಇದ್ರ ಅವ್ರು, ಅವರು ದಪ್ಪ ಇದ್ರ.
ಹೆಂಗ್ ಹೇಳಪ್ಪ ಬಸಪ್ಪ ನಿನ್ನಟ.
ಈಗ ಹೆಂಗ ಯಾರು ನೋಡೋರು ತಳ್ಳಗ
ಹಾ ನೋಡ.
ಮಯ್ಯ
ಅರ್ಕೊಂಡ್ ಅರ್ಕೊಂಡ್ ಕುಡ್ದಿ.
ಹೌದು
ಆಕಿ ಎಟ್ ರೋಗ ಅದಾವು ನಿನ ಕೇಳ, ಅವೆಲ್ಲ ಹೋಗ್ಬೇಕಾರ ವಾಸ್ತು ಬೇಕಾ ಅಂದಾಗ ಹೋಗ್ತಾವ.
ಹಂಗೆ ಹುಚ್ಚದನಪ್ಪ ಅವ.
ಆ ರೋಗ ಹುಟ್ಟಿದ್ದ ಇವನಿದ್ದ, ರೋಗ ಹುಟ್ಟಿದ್ದ ಇವನಿಂದ ಇಡ್ಡ.
ಈ ವಸ್ತು ಎಲ್ಲ ಬಿಡಿಸಿದ್ದಪ್ಪನ ಚಂದೆ ಸಂಸಾರ ಮಾಡ್ಕೊಂತ ಹೋಗ.
ಹಾ ನೀವು ಹುಚ್ಚದನಪ್ಪ ಅವ. ಅಲ್ಲ ವಾಸ್ತು.
ನಾಳೆ ನಿನಗೂ ಸಣ್ಣ ಸಣ್ಣ ಮಕ್ಕಳಾಗ ಹೋದವು, ಇವನ್ನೆಲ್ಲ ಬಿಡ.
ಹಾ ಬಿಡ.
ಎಲ್ಲ ಬುದ್ಧಿ ಮಾತ್ ಬಿಟ್ಟು ನೀನ ಬುದ್ಧಿ ಹೇಳ್ತಲ್ಲ ಮಾರಾಯ, ನೀ ಹಿಂಗ ಮಾಡ್ಕೊಂಡ್ ಕುಂತ್ರ ಹೆಂಗ ಹೇಳು?
ಶುರುವಾತು ಅವರು ದೂರದಿಂದ ಬಂದಾರು, ಒಂದ್ ಎರಡು ಕಪ್ ಚಾ ಮಾಡ್ಕೊಂಬರೋ ಹೋಗ್ ಚಾ ಕುಡಿ.
ಹಾ ಮತ್ತ
ಏ ಬ್ಯಾಡ ತೋ ಸಿದ್ದಪ್ಪ, ನಾ ಹಂಗ ಬಾಯಾಗದತ್ತು ಅನ್ಸಮ ಬಂದು ನಿಮ್ಗೆ ಹೇಳಕಂತ ಬಂದು ನಮ್ಮವ್ರಂತ ಬಂದು ನೀನೇ ಊರಿಗೆ ಬುದ್ಧಿ ಹೇಳ್ತೀಪ, ಮತ್ ನಾವು ಒಂದ್ ಸ್ವಲ್ಪ ಹೇಳ್ಬೇಕಂತ ಬಂದು ಬೇಡ, ನಾವ್ ಬರ್ತೇವೆ.
ಬೇಡ ಬೇಡ, ಚಾ ಕುಡ್ಕೊಂಡ್ ಬಂದು ಬೇಡ, ಹೇಳ್ಬೇಕಂತ ಬಂದು. ಹೌದು ಮತ್ತ ಹ್ಮ್
ಅಲ್ಲಪ್ಪ, ವಾಸ್ತು ಪ್ರಕಾರ ಹೋಗ್ಬೇಕು ತಮ್ಮ.
ಮತ್ತು ವಾಸ್ತುನ ಅಂತೀವಲ್ಲಪ್ಪ.
ಮತ್ತು ವಾಸ್ತು ನೋಡಪ್ಪ, ನಾ ಬಂದು
ಯಪ್ಪ ಮನ್ಯಾಗ ಸಕ್ರಿಲ್ ಚಾ ಮಾಡಕ್ ಚಾ ಮಾಡ ಅಂದೆಲ್ಲ, ಎಣ್ಣ ಸಕ್ರಿಲ್ ತಗೋರಪ್ಪ ಸುಧಾರ್ಸ್.
ಹಾ ವಾಸ್ತು ವಾಸ್ತು ವಾಸ್ತು
ಈಗ ಮತ್ತೆ ಏನ್ ಬಂದೈತಿ ನೋಡೋಣ ತಡಿ.
ಚಲೋ ಆತು ಮತ್ತೆ ಫೋನ್ ಮಾಡೋದು. ಫೋನಿನ ಸಂಬಂಧನ ಸಾಕಾಗ್ತದೆ ಜೀವನ.
ಹಾ, ಈಗ ಹಿಂಗ ಬಂದೈತಿದ. ಇವ್ರಿಬ್ಬರು ತಲೆ ಬೋಳಿಸ್ರ ನಮ್ಮ ವಾಸ್ತು ಪ್ರಕಾರ ಆಗ್ತದ.
ಅಯ್ಯೋ
ಇಲ್ಲೇ
ಏ ಬ್ಯಾಡ ಬಾಲೆ.
ಏ ನಿಂದ್ರ,
ಅಯ್ಯೋ, ಇದ್ರ ಮಾರಿ ಮಣ್ಣು ಹಾಕ್ಲಿ, ಇದಕ್ಕ ನಿಂತು ಬಿಟ್ಟೈತೋ ಇದು. ಇರಂಗಿಲ್ಲ ಇವನ್ ಜೊತೆಗೆ. ಈಗ ಅರ್ಬಿ ತಗೊಂಡ್ ನಮ್ ತವ್ರ ಮನೆಗೆ ಹೋಗ್ತೀನಿ, ಉಣ್ಲಿ ಒಂದ್ ನಾಲ್ಕು ಹೊತ್ತು ಮಾಡ್ಕೊಂಡ್.
ಏ ನಿಂದಿರಲೇ, ಏ ನಿಂದಿರಲೇ ಒಂದಿಟ್ಟ, ಏ ನಿಂದಿರಲೇ ಶ್ರೀಕಾಂತ ನಿಂದಿರು. ಏ ಹಿಂಗೆ ಬೇಕು ಏನ್ ಇವತ್ತು ನೀವು ವಾಸ್ತು ತಲೆ ಬೋಳ್ಸಿರ್ತಾರೆ, ಏನ್ ಮಾಡ್ಲಿ?
ಇರೋದಿಲ್ಲ, ಒಟ್ಟ ಇರೋದಿಲ್ಲ.
ಏ ತಡಿ ತಡಿ, ಏ
ಸರಿ, ನಿನ್ ಜೊತೆ ಯಾವ ಸಂಸಾರ ಮಾಡ್ತಾನ?
ಏ ತಡಿ ತಡಿ, ಹಂಗ ಹೋಗ್ಬಾರ್ದು ತಡಿ, ವಾಸ್ತು ಅದ.
ವಾಸ್ತು ವಾಸ್ತು ನೋಡ್ಕೊಂತ ಇಲ್ಲೊಂದ್ ಮಠ ಹಾಕ್ಯಂಡ್ ಕುಂದ್ರ ನೀನ್.
ಹಾ
ನಾನು ನನ್ನ ತವ್ರ ಮನೆಗೆ ಹೋಗಿ ನಮ್ಮ ಅಪ್ಪನ ಜೊತೆ ಚಂದಾಗ ಇರ್ತೇನೆ. ಸರಿ,
ಏ ಇಲ್ಲಿ ಎಲ್ಲಿ ತಗೋ, ಇನ್ನೇನು ಈಗ ವಾಸ್ತು ಅದು ನೋಡುದಿಲ್ಲ. ಆ ಕಲ್ಯಾಣ ಮಲ್ಯ ಹೇಳಿದ್ದ ಖರೆ ಐತಿ. ಏನ್ ನಾನು ಹುಚ್ಚರಂಗ ವಾಸ್ತು ವಾಸ್ತು ಅನ್ಕೊಂತ ಕುಂತ್ನಿ, ಎಲ್ಲ ಇದು ಜೀವನ ಈ ಭಾಳ ಹಾಳಾಕತೆ. ನಾ ನೀ ಹೇಳ್ದಂಗೆ ಕೇಳ್ತಂತ ತಗೋ, ಇನ್ನೇನು.
ತಿಳಿತಿಲ್ಲ ಈಗರ ತಿಳಿತಿಲ್ಲ ನಿನಗೆ.
ಹಾ ಹಾ ತಿಳಿ ತಗೋ.
ಚಂದ ಸಂಸಾರ ಮಾಡ್ಕೊಂಡ್ ಹೋಗಿಲ್ಲ.
ಹಾ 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 ನೀನು ವಾಸ್ತು ಒಟ್ಟು ನೋಡುದಿಲ್ಲ ನಡಿ.
ಆ ಫೋನ್ ಬೀಸ್ ಹೋಗಿತ್ತಿಲ್ಲ ಅದ್ನ. ಆ ಫೋನ್ ಈ ಪಟ್ ಬರಾವಷ್ಟ ಫೋನ್ ಬರ್ಲಿ, ರಿಚಾರ್ಜ್ ಮಾಡ್ಸಿದ್ರೆ ಕೇಳಿ ನಿನಗೆ.
ಹಾ ಆಯ್ತಾಯ್ತು. ಏ ಕಲ್ಯ ಮಲ್ಯಾನು ಹೇಳ್ರು, ಮತ್ತು ಅದನ್ನ ನೋಡ್ಕೊಂತ ಕುಂತೀನಿ ಅಂದ್ರೆ ನನ್ನ ಹೆಂಡ್ತಿ ಹೋಗಿಬಿಡ್ತಾಳೆ. ಏನು ಮಾಡಕ್ಕೆ ಬರ್ತೈತ ಹೂಗಳಂದ್ರೆ ಎಲ್ಲ ಬಾಳೆ ವಜನಿತ್ತ. ಈ ವಾಸ್ತು ಇದನ್ನ ಬೇಡ ನಮಗೇನು, ನೋಡೋದೇ ಬೇಡ. ಕಲ್ಯಾನು ಹೇಳ್ದ ಮಲ್ಯಾನು ಹೇಳ್ದ, ಈಕೂ ಹೊಂಟೇಳ ಮರಾಯ. ಮತ್ತೇನೋ ಇದ್ರ ವಾಸ್ತು ಬೇಡ ಅಂತ ಬಿಟ್ಟನ. ಆದರೂ ತುಡುಗಲಿ ಏನು ಬದತ್ ನೋಡೋಣ ತಡಿ.
ಯಪ್ಪ, ಮತ್ ಮನಿ ಮುರಿಯಾಕ ನಿಂತಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನೀವು ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಇದು ಬರೀ ತಮಾಷೆಗಾಗಿ ನಾವು ಕಾಮಿಡಿಗೋಸ್ಕರ ಈ ವಿಡಿಯೋ ಮಾಡಿದ್ದೆ. ಇದ್ರೊಳಗೆ ಯಾವ್ದಾರ ತಪ್ಪಿದ್ರೆ ಸಾರಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, Bindushri YouTube channel
Nayanagar
Nayanagar.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು.